ಇವತ್ತಿನ ತರಗತಿಯಲ್ಲಿ ಮಹಾತ್ಮರ ಗುರು ಗದ್ಯ ಭಾಗವನ್ನು ಮುಂದುವರಿಸೋಣ. ಕುದ್ಮುಲ್ ರಂಗಾರಾವ್ ಅವರು ಬಹುಮುಖಿಯಾಗಿ ದಲಿತರ ಅಭಿವೃದ್ಧಿಗಾಗಿ ಹಲವಾರು ರೀತಿಯಲ್ಲಿ ಶ್ರಮಿಸಿ ದುಡಿದು ಅವರ ಬಾಳಿನಲ್ಲಿ ಆಶಾಕಿರಣವಾಗಿ ಬಾಳಿ ಬದುಕಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ದಲಿತರ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ದಲಿತ ಮಹಿಳೆಯರಿಗೂ ಕೂಡ ಶಿಕ್ಷಣವನ್ನು ಕೊಡುವುದಕ್ಕಾಗಿ ಶಾಲೆಗಳನ್ನು ತೆರೆದು, ಹಾಸ್ಟೆಲ್ಗಳನ್ನು ತೆರೆದು, ಆಶ್ರಮಗಳನ್ನು ನಿರ್ಮಿಸಿ ಹಲವಾರು ರೀತಿಯ ಯೋಜನೆಗಳನ್ನು ರೂಪಿಸಿದವರು. ಜೊತೆಗೆ ಸಮಾಜದಲ್ಲಿ ಬೇರೂರಿದ್ದಂತಹ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸುವುದಕ್ಕಾಗಿ ಅಂತರ್ಜಾತಿಯ ವಿವಾಹಗಳನ್ನು ಏರ್ಪಡಿಸಿ ತನ್ನ ಮನೆಯಿಂದಲೇ ಅಂತರ್ಜಾತಿಯ ವಿವಾಹವನ್ನು ಪ್ರಾರಂಭಿಸಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಕುದ್ಮುಲ್ ರಂಗಾರಾವ್ ಅವರು ಮಾಡಿದಂತಹ ಈ ಸಾಧನೆ ಗಾಂಧೀಜಿಯವರ ಮೇಲೂ ಕೂಡ ಪ್ರಭಾವವನ್ನು ಉಂಟು ಮಾಡಿ ಗಾಂಧೀಜಿಯವರು ಕೂಡ ತಮ್ಮ ಮಗನಿಗೆ ರಾಜಾಜಿಯವರ ಮಗಳನ್ನು ಸೊಸೆಯಾಗಿ ತಂದುಕೊಂಡು ಅವರೂ ಕೂಡ ಅಂತರ್ಜಾತಿಯ ವಿವಾಹವನ್ನು ಮಾಡಿಸಿದರು. ಹೀಗೆ ಹಲವಾರು ರೀತಿಯಲ್ಲಿ ದಲಿತರ ಉದ್ಧಾರಕ್ಕಾಗಿ ಶ್ರಮಿಸಿ ದಲಿತರ ಏಳಿಗೆಗಾಗಿ ದುಡಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ರಂಗಾರಾವ್ ಅವರು ಮಾಡಿದಂತಹ ಸಾಧನೆಗಳು, ದಲಿತರ ಉದ್ಧಾರಕ್ಕಾಗಿ ಕೈಗೊಂಡಂತಹ ಯೋಜನೆಗಳು ಇಷ್ಟೇನಾ ಅಂತ ನೋಡ್ತಾ ಹೋದರೆ ಇನ್ನೂ ಹಲವಾರು ಯೋಜನೆಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ. ಅದರಲ್ಲಿ ಮತ್ತೊಂದು ಬಹಳ ಮುಖ್ಯವಾದಂತಹ ಅಂಶ ಅಂದರೆ ರಾಜಕೀಯ ಮೀಸಲಾತಿಯನ್ನ ದೊರಕಿಸಿಕೊಟ್ಟದ್ದು. ರಾಜಕೀಯ ಮೀಸಲಾತಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಜನ್ಮ ತಾಳುವ, ಅಂದರೆ ಅಂಬೇಡ್ಕರ್ ಅವರು ಹುಟ್ಟಿದ್ದು 1891 ಏಪ್ರಿಲ್ 14, 3 ವರ್ಷ ಮೊದಲೇ ಅಂದರೆ 1888ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಲಿತ ಸಮುದಾಯಕ್ಕೆ ರಾಜಕೀಯ ಮೀಸಲಾತಿ ಒದಗಿಸಿಕೊಟ್ಟ ಕೀರ್ತಿ ಕುದ್ಮುಲ್ ರಂಗಾರಾವ್ಗೆ ಸಲ್ಲುತ್ತದೆ. ಅಂಬೇಡ್ಕರ್ ಅವರು ಹುಟ್ಟಿದ್ದು 1891ರಲ್ಲಿ. ರಾಜಕೀಯ ಮೀಸಲಾತಿಯನ್ನ ಕುದ್ಮುಲ್ ರಂಗಾರಾವ್ ಅವರು ದೊರಕಿಸಿಕೊಟ್ಟದ್ದು 1888ರಲ್ಲಿ. ಅಂದರೆ ಅಂಬೇಡ್ಕರ್ ಅವರು ಹುಟ್ಟುವುದಕ್ಕೆ 3 ವರ್ಷ ಮೊದಲೇ ಈ ಮಂಗಳೂರಿನ ನೆಲದಲ್ಲಿ ರಾಜಕೀಯ ಮೀಸಲಾತಿಯನ್ನ ದಲಿತರಿಗಾಗಿ ಒದಗಿಸಿಕೊಟ್ಟಂಥವರು ಕುದ್ಮುಲ್ ರಂಗಾರಾವ್ ಅವರು.
ಅಂಬೇಡ್ಕರ್ ಅವರು ಜನಿಸುವುದಕ್ಕೆ ಮೊದಲೇ ಹಲವಾರು ರೀತಿಯ ಯೋಜನೆಗಳನ್ನು ದಲಿತರಿಗಾಗಿ ರೂಪಿಸಿ ಅವರ ಬದುಕನ್ನು ಉದ್ಧಾರ ಮಾಡಿದಂಥವರು, ಅವರ ಬದುಕಿಗೊಂದು ಹೊಸ ಚೈತನ್ಯವನ್ನು ತುಂಬಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಸ್ಥಳೀಯ ಸಂಸ್ಥೆಗಳಾದ ಜಿಲ್ಲಾ ಬೋರ್ಡ್ ಮತ್ತು ಪುರಸಭೆಗಳಲ್ಲಿ ದಲಿತ ಜನಾಂಗದ ಸದಸ್ಯರಿಗೆ ಅವಕಾಶ ನೀಡಬೇಕೆಂದು ಒತ್ತಾಯಿಸಲು ಜನರನ್ನು ಸಂಘಟಿಸಿ ಹೋರಾಟಕ್ಕಿಳಿದರು. 1888ರಲ್ಲಿಯೇ ಹೋರಾಟವನ್ನು ಮಾಡಿದರು. ಸ್ಥಳೀಯ ಬೋರ್ಡ್ಗಳಲ್ಲಿ ಮತ್ತು ಪುರಸಭೆಗಳಲ್ಲಿ ದಲಿತರಿಗೆ ಅವಕಾಶವನ್ನು ಕೊಡಬೇಕು, ದಲಿತರೂ ಕೂಡ ಅಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಹೋರಾಟವನ್ನು ಮಾಡಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಅವರ ಅನವರತ ಹೋರಾಟದ ಫಲವಾಗಿ ಅಂಗರ ಮಾಸ್ತರ್ ಮತ್ತು ಗೋವಿಂದ ಮಾಸ್ತರ್ ಎಂಬ ಇಬ್ಬರು ದಲಿತರು ಪ್ರಪ್ರಥಮ ಬಾರಿಗೆ ಸ್ಥಳೀಯ ಸಂಸ್ಥೆಗಳಿಗೆ ಸದಸ್ಯರಾದರು. ಅಂಗರ ಮಾಸ್ತರ್ ಮತ್ತು ಗೋವಿಂದ ಮಾಸ್ತರ್ ಎಂಬ ಇಬ್ಬರು ದಲಿತ ಪುರುಷರು, ದಲಿತ ಜನಾಂಗದಲ್ಲಿ ಜನಿಸಿದಂತಹ ಇಬ್ಬರು ಈ ಸ್ಥಳೀಯ ಬೋರ್ಡ್ನಲ್ಲಿ ಸದಸ್ಯರಾಗುವುದಕ್ಕೆ ಸಾಧ್ಯವಾಯಿತು. ಹೀಗೆ ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ದಲಿತರಿಗೆ ಮೀಸಲಾತಿಯನ್ನ ಒದಗಿಸಿಕೊಟ್ಟಂತಹ ಕೀರ್ತಿ ಕುದ್ಮುಲ್ ರಂಗಾರಾವ್ ಅವರಿಗೆ ಸಲ್ಲುತ್ತದೆ. ಇಂತಹ ಕುದ್ಮುಲ್ ರಂಗಾರಾವ್ ಅವರ ಸೇವೆ ಹೇಗೆ ಪ್ರಸಿದ್ಧಿಯನ್ನು ಪಡೀತು ಅನ್ನುವುದನ್ನು ನೋಡ್ತಾ ಹೋದರೆ, ಕುದ್ಮುಲ್ ರಂಗಾರಾವ್ ಅವರ ನಿಸ್ವಾರ್ಥ ಸೇವೆ ದೇಶ ವಿದೇಶಗಳಲ್ಲಿ ಖ್ಯಾತಿ ಪಡೆಯಿತು. ಕೇವಲ ಇವರ ಪ್ರಸಿದ್ಧಿ ಕರ್ನಾಟಕಕ್ಕಷ್ಟೇ ಸೀಮಿತವಾಗಲಿಲ್ಲ, ಭಾರತ ದೇಶದಲ್ಲಿ ವಿದೇಶಗಳಲ್ಲಿ ಪ್ರಸಿದ್ಧಿಯನ್ನು ಪಡೆಯಿತು. ವಿದೇಶದವರೂ ಕೂಡ ಮೆಚ್ಚುವಂತಹ ಕೆಲಸವನ್ನ ಮಾಡಿ ತೋರಿಸಿದಂಥವರು ಈ ಕುದ್ಮುಲ್ ರಂಗಾರಾವ್ ಅವರು. ಸಮಾಜ ಸುಧಾರಣೆಯ ಕಾರ್ಯವನ್ನು ಮೆಚ್ಚಿ ಅಮೆರಿಕದ ಖ್ಯಾತ ಉದ್ಯಮಿ Henry Ford, Justice Wilbert, Doctor Carnot ಹೀಗೆ ಹತ್ತಾರು ಪ್ರಮುಖರು DCM ಸಂಸ್ಥೆಗೆ ಅಭಿನಂದನೆ ಅರ್ಪಿಸಿದರು. ಇವರೆಲ್ಲ ವಿದೇಶಗಳಲ್ಲಿ ಇರುವಂತಹ ದೊಡ್ಡ ದೊಡ್ಡ ಉದ್ಯಮಿಗಳು, ಅಮೆರಿಕದಲ್ಲಿ ಇರುವಂತಹ ದೊಡ್ಡ ಉದ್ಯಮಿಗಳು Henry Ford, Justice Wilbert, Doctor Carnot ಇವರೆಲ್ಲ ಅಮೆರಿಕದಲ್ಲಿ ನೆಲೆಸಿರುವಂತಹ ಬಹುದೊಡ್ಡ ಉದ್ಯಮಿಗಳು. ಅವರೂ ಕೂಡ ಈ ಕುದ್ಮುಲ್ ರಂಗಾರಾವ್ ಅವರು ಮಾಡಿದಂತಹ ಸೇವೆಯನ್ನ ಗುರುತಿಸಿ ಮೆಚ್ಚಿ ಅಭಿನಂದನೆಯನ್ನು ಸಲ್ಲಿಸಿದರು.
ಮಂಗಳೂರಿಗೆ ಅಂದಿನ ಕಾಲದಲ್ಲಿ ಆಗಮಿಸುತ್ತಿದ್ದ ಪ್ರಮುಖರು DCM ಸಂಸ್ಥೆಗೆ ಭೇಟಿ ನೀಡದೆ ಹೋಗುತ್ತಿರಲಿಲ್ಲ. ಅವತ್ತಿನ ಕಾಲದಲ್ಲಿ ಯಾರೇ ಮಂಗಳೂರಿಗೆ ಬಂದರೂ ಕೂಡ, ಯಾರೇ ಪ್ರಮುಖರು ಮಂಗಳೂರಿಗೆ ಬಂದರೂ ಕೂಡ ಅವರೆಲ್ಲರೂ ಒಂದು ಸಾರಿ DCM ಸಂಸ್ಥೆಗೆ ಭೇಟಿ ಕೊಟ್ಟು ಹೋಗ್ತಿದ್ರು, ನೋಡ್ಕೊಂಡು ಹೋಗ್ತಿದ್ರು. ಅಷ್ಟರ ಮಟ್ಟಿಗೆ ಪ್ರಸಿದ್ಧಿಯನ್ನ ಈ ಕುದ್ಮುಲ್ ರಂಗಾರಾವ್ ಅವರು ಪಡೆದಿದ್ರು. Gurudeva Rabindranath Tagore, Dinabandhu CS Andrews, doctor Annie Besant, Gopalakrishna Gokhale ಮತ್ತು GK Deodhar ಮುಂತಾದವರೆಲ್ಲ ಈ ಸಂಸ್ಥೆಗೆ ಭೇಟಿ ನೀಡಿ ಕುದ್ಮುಲ್ ರಂಗಾರಾವ್ ಅವರ ಮಾನವೀಯ ಸೇವೆಯನ್ನ ಕಣ್ಣಾರೆ ಕಂಡು ಅಭಿನಂದಿಸಿದರು. ರವೀಂದ್ರನಾಥ ಟ್ಯಾಗೂರ್ ಇರ್ಬೋದು, CS Andrews, doctor Annie Besant, Gopalakrishna Gokhale, GK Deodhar ಇವರೆಲ್ಲರೂ ಕೂಡ ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ DCM ಸಂಸ್ಥೆಗೆ ಭೇಟಿ ಕೊಟ್ಟು ಕಣ್ಣಾರೆ ಪ್ರತ್ಯಕ್ಷವಾಗಿ ಕುದ್ಮುಲ್ ರಂಗಾರಾವ್ ಅವರು ಮಾಡಿದಂತಹ ಸೇವೆಯನ್ನ ನೋಡಿ ಆ ಸಂಸ್ಥೆಗೆ, ಕುದ್ಮುಲ್ ರಂಗಾರಾವ್ ಅವರಿಗೆ ಅವತ್ತಿನ ಕಾಲದಲ್ಲಿ ಅಭಿನಂದನೆಯನ್ನ ಅರ್ಪಿಸಿದ್ರು. ಹೀಗೆ ಗುರುತಿಸಿಕೊಂಡಂತಹ ಕುದ್ಮುಲ್ ರಂಗಾರಾವ್ ಅವರು ಸಮಾಜದ ಸುಧಾರಣೆಯಲ್ಲಿ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸಿಕೊಂಡು ಗುರುತಿಸಿಕೊಂಡಂತಹ ಕುದ್ಮುಲ್ ರಂಗಾರಾವ್ ಅವರ ಸಾರ್ವಜನಿಕ ಜೀವನ ಹೇಗಿತ್ತು ನೋಡ್ತಾ ಹೋದ್ರೆ ಹೀಗೆ. ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆಯ ಹೆಗ್ಗುರುತೆನಿಸಿದ್ದ ರಂಗಾರಾವ್ ಅಧಿಕಾರದ ಸ್ಥಾನಗಳನ್ನು ಧಿಕ್ಕರಿಸಿ ಸೇವಾ ಕಾರ್ಯವನ್ನು ಆರಿಸಿಕೊಂಡವರು. ಅವತ್ತಿನ ಸಂದರ್ಭದಲ್ಲಿ ಕುದ್ಮುಲ್ ರಂಗಾರಾವ್ ಅವರು ವಕೀಲಿ ವೃತ್ತಿಯನ್ನ ಪ್ರಾರಂಭಿಸಿದ್ರೆ, ವಕೀಲಿ ವೃತ್ತಿಯಲ್ಲಿಯೇ ಮುಂದುವರೆದಿದ್ರೆ ಹೆಚ್ಚು ಹಣವನ್ನು ಗಳಿಸ್ಬೋದಿತ್ತು, ತನ್ನಲ್ಲಿದ್ದಂತಹ ಹಣವನ್ನ, ಆಸ್ತಿಯನ್ನ ಉಳಿಸ್ಕೊಳ್ಬೋದಿತ್ತು. ಆದರೆ ಕುದ್ಮುಲ್ ರಂಗಾರಾವ್ ಅವರು ಆಯ್ಕೆ ಮಾಡಿಕೊಂಡಂತಹ ದಾರಿ ಯಾವುದು? ಸೇವಾ ಕಾರ್ಯ ಅಂತ. ಸೇವೆಯನ್ನ ಮಾಡುವಂತಹ ಕಾರ್ಯವನ್ನ ಆಯ್ಕೆ ಮಾಡಿಕೊಂಡು ಈ ರೀತಿಯಲ್ಲಿ ಪ್ರಸಿದ್ಧಿಯನ್ನ ಪಡೆದರು. ತಮಗೆ ಸರ್ಕಾರವು ಕೊಟ್ಟಿದ್ದ ರಾವ್ ಸಾಹೇಬ್ ಎಂಬ ಬಿರುದು ಮತ್ತು ನೂರಾರು ಸೇವಾ ಪದಕಗಳು ತಮ್ಮ ಬಳಿಯೇ ಉಳಿದರೆ ಅಹಂಕಾರ ಸದಾ ಕಾಡಬಹುದು ಎಂದು ಭಾವಿಸಿ ಎಲ್ಲ ಬಿರುದು, ಪದಕ, ಪ್ರಶಸ್ತಿ ಪತ್ರಗಳನ್ನು ಬೆಂಕಿಗೆ ಹಾಕಿದರು. ಎಂತಹ ದೊಡ್ಡ ಗುಣ ಅಂತ. ನಾವಾಗಿದ್ರೆ ಏನ್ ಮಾಡ್ತಿದ್ವಿ? ಗೋಡೆಗೆ ನೇತಾಕೊಂಡು ಮನೆಗೆ ಬರೋರಿಗೆಲ್ಲ ತೋರಿಸ್ತಿದ್ವಿ ಅಂತ, ತೋರಿಸಿ ಖುಷಿ ಪಡ್ತಿದ್ವಿ. ಅವೆಲ್ಲ ಅಹಂಕಾರದ ಸಂಕೇತ ಅಂತ ಭಾವಿಸಿಕೊಂಡಿದ್ದವರು ಕುದ್ಮುಲ್ ರಂಗಾರಾವ್.
ರಾವ್ ಸಾಹೇಬ್ ಅಂತ ಅನ್ನುವ ಬಿರುದಿದೆಯಲ್ಲ, ರಾವ್ ಸಾಹೇಬ್ ಅನ್ನುವಂತಹ ಬಿರುದು ಬಹಳ ದೊಡ್ಡ ಮಟ್ಟದ ಬಿರುದಿದು. ಅಂತಹ ಬಿರುದನ್ನೇ ಇವರು ಬೆಂಕಿಗೆ ಹಾಕಿದ್ರು. ಯಾವ ಪ್ರಶಸ್ತಿ ಪತ್ರಗಳನ್ನು ಕೂಡ, ಪದಕಗಳನ್ನು ತನ್ನ ಬಳಿಯಲ್ಲಿ ಇಟ್ಟುಕೊಳ್ಳುವುದಕ್ಕೆ ಕುದ್ಮುಲ್ ರಂಗಾರಾವ್ ಅವರು ಬಯಸಲಿಲ್ಲ. ಎಲ್ಲವನ್ನ ಬೆಂಕಿಗೆ ಹಾಕಿ ಸುಟ್ಟು ಹಾಕಿದ್ರು. ಈ ಪ್ರಶಸ್ತಿ ಪತ್ರಗಳು, ಪದಕಗಳು, ಬಿರುದುಗಳು ನನ್ನ ಬಳಿಯಲ್ಲಿಯೇ ಉಳಿದ್ರೆ ನನ್ನಲ್ಲಿ ಯಾವ ಕ್ಷಣದಲ್ಲಾದರೂ ಅಹಂಕಾರ ಬರಬಹುದು, ಅಹಂಕಾರ ಬಂದು ಈ ಕಾರ್ಯವನ್ನ ನಿಲ್ಲಿಸಬಹುದು ಅಂತ ಅವ್ಯಾವನ್ನೂ ಕೂಡ ಅವರು ತನ್ನ ಬಳಿಯಲ್ಲಿ ಇಟ್ಕೊಳ್ಳಿಲ್ಲ. ಹೀಗೆ ಬಾಳಿ ಬದುಕಿದಂತಹ ಕುದ್ಮುಲ್ ರಂಗಾರಾವ್ ಅವರ ಬದುಕು, ಅವರ ಕೊನೆಯ ಕ್ಷಣಗಳು ಹೇಗಿತ್ತು ಅಂದರೆ ಹೀಗೆ. ತಮ್ಮ ಅನಾರೋಗ್ಯ ಹಾಗೂ ಇಳಿವಯಸ್ಸಿನಲ್ಲೂ ನಿರಂತರವಾಗಿ ದಲಿತರ ಸೇವೆಯಲ್ಲಿ ಬದುಕನ್ನು ಸವೆಸಿದ ಕುದ್ಮುಲ್ ರಂಗಾರಾವ್ ಹೃದಯ ಬೇನೆಯ ಕಾಯಿಲೆಗೆ ತುತ್ತಾಗಿ 1928 ಜನವರಿ 30ರಂದು ನಿಧನರಾದರು. ಅಲ್ಲಿಗೆ ದಲಿತರ ಶ್ರೇಯೋಭಿವೃದ್ಧಿಗಾಗಿ ತುಡಿಯುತ್ತಿದ್ದ ಜೀವಸೆಲೆ ಬತ್ತಿದಂತಾಯಿತು. ಯಾವಾಗ ಈ ಕುದ್ಮುಲ್ ರಂಗಾರಾವ್ ಅವರು ಮರಣವನ್ನಪ್ಪಿದರೋ ಅಲ್ಲಿಗೆ ದಲಿತರ ಉದ್ಧಾರವನ್ನು ಮಾಡುವಂತಹ ಕಾರ್ಯ ನಿಂತು ಹೋಯಿತು. ಆಮೇಲೆ ತುಂಬ ವರ್ಷಗಳವರೆಗೆ ದಲಿತರನ್ನು ಉದ್ಧಾರ ಮಾಡುವಂತಹ ಕುದ್ಮುಲ್ ರಂಗಾರಾವ್ ಅವರಂತಹ ವ್ಯಕ್ತಿಗಳು ಹುಟ್ಟಿ ಬರಲಿಲ್ಲ. ಆಮೇಲೆ ಸಮಾಜ ಸುಧಾರಣಾ ಚಳುವಳಿಗಳು ಪ್ರಾರಂಭವಾಗ್ತವೆ. ಆ ಚಳುವಳಿಯ ನಾಯಕತ್ವವನ್ನು Doctor B R. Ambedkar, Mahatma Gandhiji, Shahu Maharaj, Narayan Guru, Jyotiba Phule ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರೆಲ್ಲರೂ ಕೂಡ ವಹಿಸಿಕೊಂಡು ದಲಿತರಿಗೆ ಕೊಡಬೇಕಾದಂತಹ ನ್ಯಾಯ ಸವಲತ್ತುಗಳನ್ನು ಒಂದು ವ್ಯವಸ್ಥೆಯ ಮೂಲಕ, ಸರ್ಕಾರದ ಮೂಲಕ ಕೊಡಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹೀಗೆ ಹೃದಯ ಬೇನೆ ಎಂಬ ಕಾಯಿಲೆಗೆ ತುತ್ತಾಗಿ ಕುದ್ಮುಲ್ ರಂಗಾರಾವ್ ಅವರು 1928 ಜನವರಿ 30ರಂದು ಮರಣವನ್ನು ಅಪ್ತಾರೆ. ಹೀಗೆ ಸಾಯುವಾಗ ಕುದ್ಮುಲ್ ರಂಗಾರಾವ್ ಅವರು ಏನು ಮಾಡಿದ್ರು? ಅಸ್ಪೃಶ್ಯರಿಂದಲೇ ಚಿರಶಾಂತಿ. ಕುದ್ಮುಲ್ ರಂಗಾರಾವ್ ತಮ್ಮ ಕಡೆಯ ಆಸೆಯನ್ನು ತಮ್ಮ ವಿಲ್ನಲ್ಲಿ ಬರೆದಿದ್ದರು. ವಿಲ್, ಅದನ್ನು ಕನ್ನಡದಲ್ಲಿ ಉಹಿಲು ಅಂತ ಕರೀತಾರೆ.
ಸಾಯುವುದಕ್ಕೆ ತನ್ನ ಆಸೆಯನ್ನ ಪತ್ರಗಳಲ್ಲಿ ಬರೆದಿಡುವುದನ್ನ ವಿಲ್ ಅಂತ ಹೇಳ್ತಾರೆ. ಅದು ಆಸ್ತಿ ವಿಚಾರ ಇರಬಹುದು ಅಥವಾ ತನ್ನ ಕೊನೆಯ ಯಾವುದಾದರೂ ಆಸೆಗಳಿರಬಹುದು. ಸಾಮಾನ್ಯವಾಗಿ ಈ ವಿಲ್ಲನ್ನು ಬರೆಯುವಂಥದ್ದು ಆಸ್ತಿಗಳಿಗಾಗಿ. ನಾನು ಸತ್ತ ಮೇಲೆ ಯಾವ ಯಾವ ಆಸ್ತಿ ಯಾರ್ಯಾರಿಗೆ ಹೋಗಬೇಕು ಅಂತ ವಿಲ್ ಬರೀತಾರೆ. ಸಾಮಾನ್ಯವಾಗಿ ಈ ವಿಲ್ ಹೆಚ್ಚು ಬಳಕೆಯಾಗುವುದೇ ಆಸ್ತಿ ಹಂಚಿಕೆಗಾಗಿ. ಆದರೆ ಈ ಕುದ್ಮುಲ್ ರಂಗಾರಾವ್ ಅವರು ಒಂದು ವಿಲ್ ಬರೆದಿದ್ರು. ಏನದು? ಅಸ್ಪೃಶ್ಯ ಜನಾಂಗದಲ್ಲೇ ಅತಿಯಾಗಿ ಹಿಂದುಳಿದವರೆನಿಸಿದ ಜಾಡಮಾಲಿಗಳು ನನ್ನ ಪಾರ್ಥಿವ ಶರೀರಕ್ಕೆ ಶವ ಸಂಸ್ಕಾರ ಮಾಡಬೇಕು, ಆಗ ಮಾತ್ರ ನನಗೆ ಚಿರಶಾಂತಿ ದೊರೆಯುವುದು. ಜಾಡಮಾಲಿಗಳು ಅಂದರೆ ಕೆಳವರ್ಗಗಳಲ್ಲಿ ತುಂಬ ಕೆಳಮಟ್ಟದ ಒಂದು ಜನಾಂಗ. ಈ ಜನಾಂಗದವರು ನನ್ನ ಶವ ಸಂಸ್ಕಾರವನ್ನು ಮಾಡಬೇಕು, ಅವರೇ ಸಂಸ್ಕಾರವನ್ನು ಮಾಡಬೇಕು ಅಂತ ವಿಲ್ನಲ್ಲಿ ಬರೆದಿಟ್ಟಿದ್ರು. ಜಾಡಮಾಲಿಗಳು ನನ್ನ ಶವ ಸಂಸ್ಕಾರವನ್ನು ಮಾಡಿದರೆ ಮಾತ್ರ ನನಗೆ ಚಿರಶಾಂತಿ ದೊರೆಯುತ್ತದೆ ಅನ್ನುವ ಮಾತನ್ನ ಹೇಳಿಕೊಂಡಿದ್ದರು. ಹೀಗೆ ದಲಿತರ ಉದ್ಧಾರಕ್ಕಾಗಿ ಬದುಕಿ ಬಾಳಿದಂತಹ ಜೀವ, ಅವರ ಅಭಿವೃದ್ಧಿಯೇ ನನ್ನ ಜೀವನದ ಪರಮ ಗುರಿ ಎಂದು ಭಾವಿಸಿಕೊಂಡಿದ್ದಂತಹ ಜೀವ ಈ ಕುದ್ಮುಲ್ ರಂಗಾರಾವ್ ಅವರು. ಗಾಂಧೀಜಿಯವರು 1934 ಫೆಬ್ರವರಿ 24ರಂದು ಮಂಗಳೂರಿಗೆ ಬಂದಾಗ DCM ಸಂಸ್ಥೆಗೆ ಭೇಟಿ ನೀಡಿದರು. ಈ ವೇಳೆಗಾಗಲೇ ಕುದ್ಮುಲ್ ರಂಗಾರಾವ್ ಅವರು ಮರಣವನ್ನಪ್ಪಿರ್ತಾರೆ. ಗಾಂಧೀಜಿಯವರು 1934 ಫೆಬ್ರವರಿ 24ರಂದು ಮಂಗಳೂರಿಗೆ ಬಂದಾಗ DCM ಸಂಸ್ಥೆಗೆ ಭೇಟಿ ನೀಡಿದರು. ಆ ಸಂಸ್ಥೆಗೆ ಹೋದರು. ಈ ವೇಳೆಗಾಗಲೇ ಕುದ್ಮುಲ್ ರಂಗಾರಾವ್ ಅವರು ಸಾವನ್ನಪ್ಪಿದ್ರು. ರಂಗಾರಾವ್ ಮಾಡಿದ ಸೇವಾ ಕಾರ್ಯಗಳನ್ನು ಕಂಡು ಅತ್ಯಂತ ಸಂತಸಗೊಂಡರು. ಬಹಳ ಖುಷಿಯಾಗೋಯ್ತು. ಅಲ್ಲಿ ಹೋದ್ರು, ನೋಡಿದ್ರು, ರಂಗಾರಾವ್ ಅವರು ಮಾಡಿದಂತಹ ಕೆಲಸ ಕಾರ್ಯಗಳನ್ನ ಕೇಳಿ ತಿಳ್ಕೊಂಡ್ರು. ಬಹಳ ಖುಷಿಯಾಯಿತು. ಸಂಜೆ ನಡೆದ ಬೃಹತ್ ಸಾರ್ವಜನಿಕ ಸಭೆಯಲ್ಲಿ ಹೀಗೆ ಹೇಳಿದ್ರು: ಪೂಜ್ಯ ರಂಗಾರಾವ್ ಅವರಿಂದ ಸಾರ್ವಜನಿಕ ಸೇವಾ ನಿಷ್ಠೆಯನ್ನು ಮನಗಾಣಿಸಿಕೊಂಡೆ. ರಂಗಾರಾವ್ ಅವರು ಮಾಡಿದ ಕೆಲಸವನ್ನು ನೋಡಿ ಸೇವೆ ಹೇಗೆ ಮಾಡಬೇಕು ಅನ್ನುವುದನ್ನು ನಾನು ಕಂಡುಕೊಂಡೆ. ಅವರು ನಮಗೆ ಒಂದು ಉತ್ತಮ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿದ್ದಾರೆ. ಅಸ್ಪೃಶ್ಯ ಜನಾಂಗದ ಪುನರುದ್ಧಾರ ಕಾರ್ಯದಲ್ಲಿ ಮುನ್ನಡೆದ ರಂಗಾರಾವ್ ನನಗೆ ಸ್ಫೂರ್ತಿ, ಮಾರ್ಗದರ್ಶಕರು.
ಅಸ್ಪೃಶ್ಯರ ಉದ್ಧಾರಕ್ಕಾಗಿ ಜೀವನ ಪರ್ಯಂತ ಶ್ರಮಿಸಿದಂತಹ ಈ ಕುದ್ಮುಲ್ ರಂಗಾರಾವ್ ನನಗೆ ಸ್ಫೂರ್ತಿಯನ್ನು ನೀಡಿದ್ದಾರೆ, ನನಗೆ ಮಾರ್ಗದರ್ಶಕರಾಗಿದ್ದಾರೆ, ನಾನು ಮಾಡಬೇಕಾದಂತಹ ಕೆಲಸ ಕಾರ್ಯಗಳಿಗೆ ದಾರಿಯನ್ನು ತೋರಿಸಿದ್ದಾರೆ. ಹಾಗಾಗಿ ಅಸ್ಪೃಶ್ಯತ ನಿವಾರಣಾ ಕಾರ್ಯದಲ್ಲಿ ಕುದ್ಮುಲ್ ರಂಗಾರಾವ್ ನಿಜವಾಗಿಯೂ ನನ್ನ ಗುರುಗಳು ಎಂದು ಘೋಷಿಸಿದರು. ಮಹಾತ್ಮರೇ ಗುರುಗಳು ಎಂದು ಹೇಳಿಸಿಕೊಂಡಂತಹ ವ್ಯಕ್ತಿ, ಗುರುಗಳು ಎಂದು ಕರೆಸಿಕೊಂಡಂತಹ ವ್ಯಕ್ತಿ ಈ ಕುದ್ಮುಲ್ ರಂಗಾರಾವ್ ಅವರು. ಆ ಸಾರ್ವಜನಿಕ ಸಭೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಘೋಷಣೆ ಮಾಡ್ತಾರೆ, ಇಂತಹ ಅತ್ಯುತ್ತಮ ಸಾಧನೆಯನ್ನು ಮಾಡಿರುವಂತಹ, ಕೆಲಸವನ್ನು ಮಾಡಿರುವಂತಹ ಕುದ್ಮುಲ್ ರಂಗಾರಾವ್ ಅವರೇ ನನ್ನ ನಿಜವಾದ ಗುರುಗಳು ಎಂದು ಘೋಷಣೆ ಮಾಡಿದರು. ಹೀಗೆ ಮಹಾತ್ಮರ ಗುರು ಎನಿಸಿದ ಕುದ್ಮುಲ್ ರಂಗಾರಾವ್ ಮೇರು ಮಹಾತ್ಮರು, ಬಹಳ ಶ್ರೇಷ್ಠ ಮಟ್ಟದ ವ್ಯಕ್ತಿತ್ವದವರು. ಹೀಗೆ ಸಮಾಜದ ಸುಧಾರಣಾವಾದಿ ಚಳುವಳಿಯಲ್ಲಿ ಏನು ಇವತ್ತು ನಾವು ನಾಯಕರು ಅಂತ ಕರಿತೇವೆ, ಅವರೆಲ್ಲರಿಗಿಂತಲೂ ಮುಂಚೆಯೇ ದಲಿತರ ಉದ್ಧಾರಕ್ಕಾಗಿ ಶ್ರಮಿಸಿದಂತಹ ಪ್ರಮುಖವಾದಂತಹ ವ್ಯಕ್ತಿಗಳಲ್ಲಿ ಈ ಕುದ್ಮುಲ್ ರಂಗಾರಾವ್ ಅವರು ಕೂಡ ಒಂದು. ಇವರು ಅಸ್ಪೃಶ್ಯರ ಅಭಿವೃದ್ಧಿಗಾಗಿ, ಅಸ್ಪೃಶ್ಯರಿಗೆ ಶಿಕ್ಷಣವನ್ನು ಕೊಡಿಸುವುದಕ್ಕಾಗಿ, ಅವರ ಏಳಿಗೆಗಾಗಿ ಅಪಾರವಾಗಿ ಶ್ರಮಿಸಿ ಶೋಷಿತರನ್ನ, ಶೋಷಿತ ಜನಾಂಗದವರನ್ನ ಮುಖ್ಯವಾಹಿನಿಗೆ ತರುವಂತಹ ಕೆಲಸವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಅವರಿಗೆ ಎಷ್ಟೇ ವಿರೋಧಗಳು ಎದುರಾದರೂ ಕೂಡ ಅವ್ಯಾವನ್ನೂ ಕೂಡ ಲೆಕ್ಕಿಸದೆ ದಲಿತರ ಪರವಾಗಿ ನಿಂತುಕೊಂಡ್ರು. ಎಷ್ಟೇ ಅವಮಾನಗಳಾದರೂ ಅಪಮಾನಗಳಾದರೂ ಎಲ್ಲವನ್ನ ಸಹಿಸಿಕೊಂಡು ಯಾವುದಕ್ಕೂ ಜಗ್ಗದೆ ಕುಗ್ಗದೆ ಹೆದರದೆ ದಲಿತರ ಉದ್ಧಾರಕ್ಕಾಗಿ ಕುದ್ಮುಲ್ ರಂಗಾರಾವ್ ಅವರು ಶ್ರಮಿಸಿದರು. ಹೀಗೆ ದಲಿತರ ಮಕ್ಕಳ ಮನಸ್ಸುಗಳನ್ನು ಗೆದ್ದು ಅವರಿಗೆ ಶಿಕ್ಷಣವನ್ನು ಕೊಟ್ಟರು. ಅವರೂ ಕೂಡ ಶಿಕ್ಷಣವನ್ನು ಪಡೆಯುವಂತಹ ಕೆಲಸವನ್ನು, ಮಹತ್ ಕಾರ್ಯವನ್ನು ಮಾಡಿದ್ರು. ಹೀಗೆ ಮಹಾತ್ಮ ಗಾಂಧೀಜಿಯವರಿಂದಲೂ ಗುರು ಎಂದು ಕರೆಸಿಕೊಂಡು ಅತ್ಯಂತ ಶ್ರೇಷ್ಠವಾದಂತಹ ಸ್ಥಾನದಲ್ಲಿ ನಿಲ್ಲಬಹುದಾದಂತಹ ವ್ಯಕ್ತಿತ್ವ ಈ ಕುದ್ಮುಲ್ ರಂಗಾರಾವ್ ಅವರು. ಹೀಗೆ ಕುದ್ಮುಲ್ ರಂಗಾರಾವ್ ಅವರು ದಲಿತರ ಏಳಿಗೆಗಾಗಿ ನಿರಂತರವಾಗಿ ಶ್ರಮಿಸಿದ್ದನ್ನು ಹಲವಾರು ಮುಖಗಳಲ್ಲಿ, ಹಲವಾರು ರೀತಿಯಲ್ಲಿ ಡಾಕ್ಟರ್ ಮುಗಳವಳ್ಳಿ ಕೇಶವಧರಣಿ ಅನ್ನುವ ಲೇಖಕರು ಅವರ ಕೃತಿ ಮಹಾತ್ಮರ ಗುರು ಕುದ್ಮುಲ್ ರಂಗಾರಾವ್ ಎಂಬ ಕೃತಿಯಲ್ಲಿ ದಾಖಲಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಸಾಹಿತ್ಯ ಲೋಕದಲ್ಲಿ ಅತ್ಯುತ್ತಮವಾದಂತಹ ಒಂದು ಕೃತಿ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇದಿಷ್ಟು ಮಹಾತ್ಮರ ಗುರು ಎಂಬ ಪಾಠಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಅಲ್ಲಿಗೆ ನಿಲ್ಲಿಸೋಣ.